ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡೋ ಮಾತೇ ಇಲ್ಲ, ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹೇಳಿಕೆ. ಹೌದು, ತುರ್ವಿಹಾಳ್ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೈನಾರಿಟಿ ಯೋಜನೆಯಲ್ಲಿ ಒಟ್ಟು ಎಪ್ಪತ್ಮೂರು ಪಾಯಿಂಟ್ ಮೂರು ಒಂದು ಲಕ್ಷ ರುಗಳ ಕಾಮಗಾರಿಗೆ ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮದ ಅಧ್ಯಕ್ಷ ಮತ್ತು ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಅವರು ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ಅಭಿವೃದ್ಧಿಗೆ ಸಾರ್ವಜನಿಕ ಸಹಕಾರ ಅಗತ್ಯವಿದ್ದು, ಸ್ಥಳೀಯ ಮುಖಂಡರು, ಅಧಿಕಾರಿಗಳು ಗುಣಮಟ್ಟದ ಕಾಮಗಾರಿ ನಿರ್ಮಾಣದತ್ತ ಗಮನ ಹರಿಸಬೇಕು ಹಾಗೂ ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು, ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ, ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ನಂತರ ಬಿಜೆಪಿಯಲ್ಲಿರುವ ಬಹಳ ಭ್ರಷ್ಟ ರಾಜಕಾರಣಿಗಳು, ಅವರಲ್ಲಿ ಬಹುತೇಕ ಜನ ಜೈಲಿಗೆ ಹೋಗಿ ಬಂದವರೇ. ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿ ಜಿಲ್ಲೆಯನ್ನ ಲೂಟಿ ಮಾಡಿ ವಿಧಾನಸೌಧದ ಮೆಟ್ಟಿಲೇರಿದ್ದಾರೆ. ಅಂತವರು ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರನ್ನ ಸಿಲುಕಿಸಲು ಹಲವು ಪ್ರಯತ್ನಗಳನ್ನ ನಡೆಸಿದ್ದಾರೆ. ಆದರೆ ನಮ್ಮ ಗ್ಯಾರಂಟಿ ಸರ್ಕಾರವು ಯಾವುದೇ ಹಗರಣದಲ್ಲಿಲ್ಲ. ಇದು ಬಿಜೆಪಿ ಹಾಗೂ ಜೆಡಿಎಸ್ ಮಾಡುತ್ತಿರುವ ಷಡ್ಯಂತ್ರ ಆಗಿದ್ದು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡುವ ಮಾತೇ ಇಲ್ಲ ಎಂದು ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. N K S T four news bureau, Raichur.
ತುರ್ವಿಹಾಳ ಪಟ್ಟಣದಲ್ಲಿ ಈ ದಿನ ಮೈನಾರಿಟಿ ಯೋಜನೆಯಡಿಯಿಂದ ಇಲಾಖೆಯಿಂದ ಇವತ್ತು ನಾವು ಅಷ್ಟು ಮಸ್ಕಿ ಕ್ಷೇತ್ರದಲ್ಲಿ ಐದು ಕೋಟಿ ಅನುದಾನವನ್ನು ತಂದು ಈಗಾಗಲೇ ಉಮ್ಲೂಟಿ ಗ್ರಾಮದಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿ ಮುಕ್ತಾಯಗೊಂಡಿದೆ. ಇವತ್ತು ತುರ್ವಿಹಾಳ ಪಟ್ಟಣದಲ್ಲಿ ಎರಡೂವರೆ ಕೋಟಿ ಅನುದಾನವನ್ನು ಇವತ್ತು ತುರ್ವಿಹಾಳ ಪಟ್ಟಣದಲ್ಲಿ ಮೈನಾರಿಟಿ ಸಮಾಜದ ಎಲ್ಲ ಮ ಏರಿಯಾದಲ್ಲಿ ಇವತ್ತು ಈ ಕಾಮಗಾರಿಯನ್ನು ಮಾಡ್ತಕ್ಕಂಥದ್ದು, ಐವತ್ತು ಲಕ್ಷ ರೂಪಾಯಿ ಡ್ರೈನೇಜ್ ಮಾಡ್ತಕ್ಕಂಥದ್ದು, ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಸಿ ಸಿ ರಸ್ತೆಗಳನ್ನು ಮಾಡ್ತಕ್ಕಂಥ ಕೆಲಸ ಇವತ್ತು ತುರ್ವಿಹಾಳ ಪಟ್ಟಣದಲ್ಲಿ ಆಗ್ತಾ ಇದೆ. ಈ ಥರ ಅನೇಕ ಇವತ್ತು ಇನ್ನೂ ಬಳಗನೂರಿನಲ್ಲಿ ಕೂಡ ಒಂದು ಒಂದೂವರೆ ಕೋಟಿ ಅನುದಾನವನ್ನು ಇದರಲ್ಲಿ ಕೊಟ್ಟಿದೆ. ಈ ರೀತಿಯಾದಂಥ ಇವತ್ತು ನಮ್ಮ ಸರ್ಕಾರ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು, ಇವತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶಿವ ಡಿ ಕೆ ಶಿವಕುಮಾರ್ ಅವರು ಮತ್ತು ಎಲ್ಲ ರಾಜ್ಯದ ಮಂತ್ರಿಗಳು ಇವತ್ತು ಅಭಿವೃದ್ಧಿಯತ್ತ ಇವತ್ತು ರಾಜ್ಯವನ್ನು ಕೊಂಡೊಯ್ತಕ್ಕಂಥ ಕೆಲಸ ಈಗಾಗಲೇ ಮಾಡ್ತಿದ್ದಾರೆ. ಐದು ಗ್ಯಾರಂಟಿಗಳ ಜೊತೆಗೇನೆ ಇವತ್ತು ಪ್ರತಿ ಮನೆಗೆ ಇವತ್ತು ನಾವೆಲ್ಲ ಮನೆಗೆ ಹಣವನ್ನು ಮುಟ್ಟಿಸ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ, ಯಾರಿಗೂ ಇಲ್ಲ ಅನ್ನೋದಿಲ್ಲ, ಎಲ್ಲ ಸಮುದಾಯಗಳಿಗೆ ಇವತ್ತು ಕೊಡ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಅಭಿವೃದ್ಧಿಯು ಕೂಡ ಇವತ್ತು ಬಿ ಜೆ ಪಿ ಅವರು ಒಂದು ಕಡೆ ಹೇಳ್ತಾರೆ, ಗ್ಯಾರಂಟಿಯನ್ನು ತೆಗೆದುಕೊಂಡು ಅಭಿವೃದ್ಧಿಗಳನ್ನು ನಿಲ್ಲಿಸಿದ್ದಾರೆ ಅನ್ನುವಂಥದ್ದು. ಇವತ್ತು ಯಾವುದೇ ಅಭಿವೃದ್ಧಿಗಳು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ತುರ್ವಿಹಾಳ ಪಟ್ಟಣದಲ್ಲಿ ಇವತ್ತು ಅತ್ಯುತ್ತಮವಾದಂತಹ ಒಂದು ಈ ಸಿ ಸಿ ರಸ್ತೆಗಳನ್ನ ಆಗ್ತವೆ. ಇವತ್ತು ಗುತ್ತಿಗೆದಾರರಾಗಿರ್ಬೋದು, ಇವತ್ತು ಇಲಾಖೆಯವರು ಇದನ್ನ ಒಳ್ಳೆ ರೀತಿಯಿಂದ ಕಾಮಗಾರಿಯನ್ನು ಮಾಡುವಂತ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಕಾಲಾವಧಿ ಕಾಲಾವಧಿ.
ಮೂಡ ಮೂಡ ಹಗರಣದ ಬಗ್ಗೆ ಮಾಜಿ ಶಾಸಕರು ಹೇಳಿಕೆ ಕೊಟ್ಟಿದ್ದಾರೆ, ರಾಜ್ಯ ರಾಜೀನಾಮೆ ಕೊಡಬೇಕಂತ ಮುಖ್ಯಮಂತ್ರಿಗಳು.
ಕಲ ನೋಡ್ರಿ, ಹಿಂದಿನಿಂದ ತಕೊಂಬಂತ ಹೇಳ್ರಿ ಬಿ ಜೆ ಪಿ ಅವರು. ಹಿಂದೆ ಕಾಂಗ್ರೆಸ್ ಅರವತ್ತು ವರ್ಷ ಇತಿಹಾಸ ಅಧಿಕಾರ ಮಾಡಿದೆ, ಯಾವುದೇ ಹಗರಣಗಳನ್ನ ಮಾಡದ ಮಾಡಲಾರದ ರೀತಿಯಲ್ಲಿ ಇವತ್ತು ಆಗಿದೆ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ಇದು ಬಿ ಜೆ ಪಿ ಅವ್ರು ಬಂದ ಮೇಲೆ ಇವೆಲ್ಲವೂ ಹಗರಣಗಳು ಕಾಣ್ತಾ ಇದಾವೆ. ಬಿ ಜೆ ಪಿ ಅವ್ರು ಮಾಡಿರ್ತಕ್ಕಂಥದ್ದು, ಜೈಲಿಗೆ ಹೋಗಿರ್ತಕ್ಕಂಥದ್ದನ್ನು ನೀವೆಲ್ಲ ಗಮನಿಸ್ಬೇಕಾಗುತ್ತೆ ಮಾಧ್ಯಮದವ್ರು. ಯಾಕಂದ್ರೆ ಇವತ್ತು ಜನಾರ್ದನ್ ರೆಡ್ಡಿ ಅಂತವ್ರು ಇಡೀ ಬಳ್ಳಾರಿ ಜಿಲ್ಲೆಯನ್ನ ಲೂಟಿ ಮಾಡಿ, ಇವತ್ತು ಏನು ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇದ್ದಂಥವನ್ನ ಲೂಟಿ ಮಾಡಿ ಇವತ್ತು ಜೈಲಿಗೆ ಹೋಗಿ ಬಂದಂಥವ್ರು ಇವತ್ತು ಮತ್ತೆ ಅದು ವಿಧಾನಸೌಧದಲ್ಲಿ ಬರ್ತಾ ಇದ್ದಾರೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅವರ ಇತಿಹಾಸ, ಇವತ್ತು ಐದು ಐವತ್ತು ವರ್ಷ ರಾಜಕಾರಣ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿಯಲ್ಲಿ ಇವತ್ತು ಇವತ್ತು ಉದ್ದೇಶಪೂರ್ವಕವಾಗಿ ಇವತ್ತು J D S B J P ಎರಡು ಸೇರಿ ಹೇಗಾದ್ರೂ ಮಾಡಿ ಈ ಸರ್ಕಾರವನ್ನ ಕೆಡವಬೇಕನ್ನುವಂಥ ಭಾವನೆಗಳಿಂದ ಇವತ್ತು ಹಿಂದೇನ ಆಪರೇಷನ್ ಕಮಲಕ್ಕ ಇದೇ ಇದೇ ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರು ಪ್ರತಾಪ್ ಗೌಡರು ಯಾವ ರೀತಿಯಾಗಿ ಬಲಿಯಾಗಿದ್ರು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ಲಿಕ್ಕೆ ಇವರಿಗೆ ಯಾವುದೇ ಹಕ್ಕಿಲ್ಲ. ಇವತ್ತು ಒಬ್ಬ ಅವರು ಅಂತ ಒಬ್ಬ ಮುಖ್ಯಮಂತ್ರಿ ಬಗ್ಗೆ ಮಾತನಾಡ್ತಾರೆ, ಇವರಿಗೆ ಅರಿವಿಟ್ಕೊಂಡು ಮಾತಾಡ್ಬೇಕಂತ ನಾನು ಹೇಳಕ್ಕೆ ಬಯಸ್ತೇನೆ. ಇವತ್ತು ಇಡೀ ರಾಜ್ಯದ ಕಾಂಗ್ರೆಸ್ ಪಕ್ಷ, ಇವತ್ತು ಎಲ್ಲ ಶಾಸಕರು, ಮುಖ್ಯ ಸಚಿವರು ಎಲ್ಲರೂ ಇವತ್ತು ಮುಖ್ಯಮಂತ್ರಿಗಳ ಹಿಂದಿದ್ದಾರೆ. ಹಾಗಾಗಿ ಇವತ್ತು ಅವರು ಯಾವುದೇ ಅವರು ಒಂದು ಕಪ್ಪು ಚುಕ್ಕಿಯಲ್ಲಿ ಇವತ್ತು ಎಲ್ಲಿ ಹಗರಣವನ್ನ ಹುಡುಕ್ತಕ್ಕಂಥ ಕೆಲಸ ಮಾಡ್ರಿ. ನೀವು ಪ್ರತಿಯೊಂದು ಇದರಲ್ಲಿ ಹುಡುಕ್ರೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರು ಸೈಟನ್ನ ಏನ್ ನಮ್ಮ ಅವರು ಸೈಟನ್ನ ಅವರು ಬ ತಮ್ಮನವ್ರು ಕೊಟ್ಟಿದ್ರು ಅಯ್ಯಮ್ಮಗೆ, ಅದನ್ನ ಇವತ್ತು ಸರ್ಕಾರ ಬಳಸ್ಕೊಂಡಿದೆ. ಅದಕ್ಕಾಗಿ ಅವರು ಅದರ ಇದು ಪರವಾಗಿ ಇವರಿಗೆ ಕೊಟ್ಟಿರ್ತಕ್ಕಂಥ ಸೈಟು ಇವತ್ತು ಎಲ್ಲ ನೀವು ನೋಡ್ತೀರಿ, ಎಲ್ಲ ಹಳ್ಳಿಗಳಲ್ಲಿ ಕೂಡ ಈ ರೀತಿಯಾಗಿರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಇದನ್ನ ರಾಜಕೀಯವಾಗಿ ಬಳಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಅನೇಕ ಶಾಸಕರ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ರೆ ಅದು ಆಗ್ಲಿಲ್ಲ. ಇವತ್ತು ಇದನ್ನು ಹೂಡಿದ್ದಾರೆ. ಇವತ್ತು ಇವತ್ತು ಒಬ್ಬ ರಾಜ್ಯಪಾಲ, ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ನಡ್ಕಂತಾರೆ. ರಾಜ್ಯಪಾಲರಂದ್ರೆ ಎಲ್ಲರಿಗೆ ಸಮನಾಗಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡ್ಬೇಕು. ಇವತ್ತು ರಾಜ್ಯಪಾಲರು ಏನ್ ಮಾಡಿದಾರೆ ಅಂದ್ರೆ, ಇಡೀ ಒಂದ್ ಕಡೆ ಇವತ್ತು ಕೇಂದ್ರದ ಒಂದು ಭ್ರಷ್ಟ ಏನ್ ಇವತ್ತು ಅವರು ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಹಿನ್ನಡೆಯನ್ನ ಕಂಡ್ರು, ಇವತ್ತು ಅವರಿಗೆ ಭಯ ಹುಟ್ಟಿದೆ. ಇವತ್ತು ಕರ್ನಾಟಕವನ್ನ ಮುಗಿಸಿದ್ರೆ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಮುಗಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇಂಥ ಒಬ್ಬ ಭ್ರಷ್ಟ ರಾಜ್ಯಪಾಲರನ್ನು ಕೊಟ್ಟು ಇವತ್ತು ಇಂಥ ಹಗರಣಗಳನ್ನು ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದಾರೆ. ಇದು ಯಾವುದಕ್ಕೂ ನಮ್ಮ ಪಕ್ಷ ಎದುರೋದಿಲ್ಲ. ಇವತ್ತು ಕರ್ನಾಟಕದ ಜನತೆ ಇವತ್ತೇನು ಎಲ್ಲ ತಾಯಂದಿರು ಆಶೀರ್ವಾದ ನಮ್ಮ ಮೇಲಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.